ಹೇಮಾವತಿ ನದಿಯಿಂದ ತುಮಕೂರಿಗೆ ನೀರು ಬಿಡುಗಡೆ ಹಿನ್ನೆಲೆ ಜಿಲ್ಲಾದ್ಯಂತ ಸರ್ಕಾರದ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಚನ್ನರಾಯಪಟ್ಟಣ ಹಾಗೂ ಹಾಸನದಲ್ಲಿ ಜೆಡಿಎಸ್, ಕಾಂಗ್ರೆಸ್, ರೈತ ಸಂಘದಿಂದ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ.
ಪ್ರಗತಿಪರ ಒಕ್ಕೂಟಕ್ಕೆ, ಪ್ರಗತಿಪರ ಒಕ್ಕೂಟಕ್ಕೆ, ಪ್ರಗತಿಪರ ಒಕ್ಕೂಟಕ್ಕೆ. ಹಾಸನ ಜಿಲ್ಲೆ ರೈತರು ಮತ್ತು ಜನತೆಗೆ ಅನ್ಯಾಯ ಮಾಡುತ್ತಿರುವ ಉಸ್ತುವಾರಿ ಸಚಿವ ರಾಜಣ್ಣನಿಗೆ, ಹಾಸನ ಜಿಲ್ಲಾ ರೈತ ಮತ್ತು ಜನತೆಗೆ ಅನ್ಯಾಯ ಮಾಡುತ್ತಿರುವ ಉಸ್ತುವಾರಿ ಸಚಿವ ರಾಜಣ್ಣನಿಗೆ, ಹಾಸನ ಜಿಲ್ಲಾ ಮತದಾರ ಬಂಧುಗಳಿಗೆ ಅನ್ಯಾಯ ಮಾಡುತ್ತಿರುವ ಉಸ್ತುವಾರಿ.
ಹೇಮಾವತಿ ನಾಲಾ ವಿಭಾಗದ ಮುಖ್ಯ ಇಂಜಿನಿಯರಿಂಗ್ ಕಚೇರಿ ಎದುರು ಕೆಲಕಾಲ ಧರಣಿ. ಕೂಡಲೇ ನೀರು ನಿಲ್ಲಿಸುವಂತೆ ಆಗ್ರಹ. ಸರ್ಕಾರದ ವಿರುದ್ಧವೇ ತಿರುಗಿಬಿದ್ದ ಕಾಂಗ್ರೆಸ್ ಕಾರ್ಯಕರ್ತರು. ಕಾಂಗ್ರೆಸ್ ಕಾರ್ಯಕರ್ತರಿಂದಲೂ ಚನ್ನರಾಯಪಟ್ಟಣದಲ್ಲಿ ಪ್ರತಿಭಟನೆ. ನಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ ಕಾಂಗ್ರೆಸ್ ಮುಖಂಡರು.
ಶುರು ಆಗಬಾರ್ದು, ಬಡವ್ರ ಬಗ್ಗೆ ಹಾಳಾಗಬಾರ್ದು. ನೀವು ರೈತರಿಗೆ ಲಾಠಿ ಹಾಕಿ ಕೊಟ್ಟಿದ್ದು ಗೊತ್ತಿದೆ, ಮತ್ತು ನೀವು ಏಟ್ ಏಟ್ ಕೊಟ್ಟರು ಪರವಾಗಿಲ್ಲ, ನೀವು ಜೈಲಿಗೆ ಕಳಿಸಿದ್ರು ಪರವಾಗಿಲ್ಲ, ನಾವಂತೂ ಬೀದಿಗಿಳಿಯೋದು ಶತಸಿದ್ಧ. ಇನ್ನು ಎರಡು ದಿವಸದಲ್ಲಿ ತೀರ್ಮಾನ ತಗೊಂಡು ಎಲ್ಲನೂ ಕೂಡ ಮೋಟ್ರ್ಗಳು ಪೈಪ್ ಆನ್ ಆಗಲೇಬೇಕು.
ನಮ್ಮವು ಕೆರೆ ಕಟ್ಟೆ ನಮ್ಮವು ಕೆರೆ ಕಟ್ಟೆ ತುಂಬಿಸೋಕೆ ವ್ಯವಸ್ಥೆ ಮಾಡಿ.
ಪ್ರತಿಯೊಂದು ಕೆರೆ ಕಟ್ಟೆನೂ ತುಂಬಬೇಕು ತುಂಬಬೇಕು. ನೀವು ಮಾತ್ರ ಕುಟ್ಕೊಂಡ್ಬಿಟ್ರೆ ಚೆನ್ನಾಗಿದ್ರೆ ಆಗಲ್ಲ, ಯಾರೋ ಉಂಡನ್ನು ಜಾಣ ಅನ್ನೋದು ಆಗ್ಬಾರ್ದು ಇಲ್ಲಿ, ಪ್ರತಿಯೊಬ್ರಿಗೂ ಆಗ್ಬೇಕು.
ನಮ್ಮ ಜಿಲ್ಲೆ ಜನನು ದೃಷ್ಟಿಯಿಂದ.
ಅಲ್ಲ, ಕೆರೆ ನೀರು ಕುಡಿಯೋಕೆ ದೊಣ್ಣನಾಕಿ ಕೇಳ್ಬೇಕಾ? ಈ ಹರಿಯ ನೀರು ಯಾರಪ್ಪನ ಮನೆ ನೀರು ಇದು? ಈ ನಮ್ಮ ಜಿಲ್ಲೆ ನೀರು, ನಮ್ಮ ಜಿಲ್ಲೆಯ ನೀರು ಹೋಗ್ತಕ್ಕಂಥದ್ದು ನಮ್ಮ ರೈತರಿಗೆ ಸೇರ್ತಕ್ಕಂಥದ್ದು. ನಾವ್ಯಾವ್ದು ಭತ್ತನ ಬೆಳೆದ ಏನು ಮಾಡೋಣ, ದನಕರುಗಳು ಸಾಯ್ತವೆ ಈಗಾಗಲೇ ಬೋರ್ವೆಲ್ ಸಾವಿರ ಅಡಿ ಆಳಕ್ಕೆ ಹೋಗಿದೆ.
ಬೋರ್ವೆಲ್ ಅಲ್ಲಿ.
ದಯವಿಟ್ಟು ನಾನು ಮನವಿ ಮಾಡ್ತೇನೆ, ಇದು ಆಗಬಾರ್ದು. ಈಗ ನಾವು ಕೂಡ ನಾವು ಈಗೆಲ್ಲ ಒಂದು ಮೆಮೊರಂಡಮ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮತ್ತು ಹಾಸನಕ್ಕೆ ಹೋಗಿ ಜಿಲ್ಲಾಧಿಕಾರಿಗಳು ಇವತ್ತು ಮೆಮೊರಂಡಮ್ ಕೊಟ್ಟು ನಾಳೆ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಉಸ್ತುವಾರಿ ಸಚಿವರು ಕೂಡ ಗಮನಕ್ಕೆ ತರ್ತೀವಿ. ಇವತ್ತು ಕ್ಯಾಬಿನೆಟ್ ಇದೆ, ನಾಳೆ ಸಿಗ್ತೀರ, ಇವತ್ತು ಹೋದ್ರೆ ಸಂಜೆ ಹೋಗಿ ಭೇಟಿ ಆಗ್ತೀರ, ಬೆಳಗ್ಗೆ ಭೇಟಿ ಮಾಡಿ. ಇದಾಗಲಿಲ್ಲ ಅಂದರೆ ಶನಿವಾರದಿಂದ ಉಗ್ರವಾದ ಹೋರಾಟವನ್ನು ರೈತರ ಪರವಾಗಿ, ಇಲ್ಲಿ ರಾಜಕೀಯ ಇಲ್ಲ, ಪಕ್ಷ ಇಲ್ಲ, ಈ ಜಿಲ್ಲೆಯ ಶಾಸಕರುಗಳಿಗೂ ಕೂಡ ಮನವಿ ಮಾಡ್ತೀವಿ. ನಾವು ಬಂದು ನಿಮ್ಮ ಜೊತೆ ಇರ್ತೀವಿ. ದಯವಿಟ್ಟು ನೀವು ಸಲಹಾ ಸಮಿತಿ ಇದ್ದೀರಾ, ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅಧ್ಯಕ್ಷ ಇರ್ತಾರೆ, ಅವ್ರದ್ದು ಕೂಡ ಹೆಚ್ಚಿಗೆ ಜವಾಬ್ದಾರಿ ಇದೆ. ನೀವು ರಾಜಣ್ಣರೇ, ನೀವು ಮಧುಗಿರಿ ಶಾಸಕರಲ್ಲ, ಮಧುಗಿರಿ ಸಚಿವರು, ಈ ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು ನೀವು. ದಯವಿಟ್ಟು ಇಲ್ಲಿ ಬಗ್ಗೆ ನೀವು ಕಾಳಜಿ ವಹಿಸಿ. ಅದೇ ಜಯಲಲಿತಾ ಇಲ್ಲಿಂದ ಮೈಸೂರಿಂದ ಹೋದ್ರೆ ತುಮಕೂರು ತಮಿಳುನಾಡಲ್ಲಿ ಏನ್ ಮಾಡ್ತಾ ಇದ್ರು? ಆಕೆ ಆ ಒಂದು ರಾಜ್ಯನ ಕಾಪಾಡ್ತಾ ಇಲ್ಲ ತಾಯಿ. ಅದನ್ನ ನೀವು ರಾಜಣ್ಣರೇ ಹಾಸನ ಜಿಲ್ಲೆ ಕಾಪಾಡಿ. ನಿಮ್ಮ ಮಧುಗಿರಿ ಒಂದು ಕ್ಷೇತ್ರ ನೀವು ಇಟ್ಕೊಳ್ಳಿ. ನೀವು ತುಮಕೂರು ಜಿಲ್ಲೆ ಉಸ್ತುವಾರಿ ಸಚಿವರಲ್ಲ, ಸಹಕಾರ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು.
ಹೇಮಂತ್ ಒಳಗೆ ಕೊಡೋಣ, ಹೇಮಂತ್ ಒಳಗೆ ಬರ್ಲಿ.
ದಯವಿಟ್ಟು ಮನವಿ ಮಾಡ್ತಾ ಇದ್ದೇವೆ, ರೈತರ ಹೊಟ್ಟೆ ಮೇಲೆ ಹೊಡಿಬೇಡಿ. ದಯವಿಟ್ಟು ನೀವೆಲ್ಲರೂ ಕೂಡ ನಾಳೆ ಹೋಗಿ ನಾವು
ಉದ್ಕು ಪೊಲೀಸ್ ಹಾಕ್ಯವ್ರೆ ಎಲ್ಲ ಟೂಬ್ ಎತ್ತಂಗ ಪೊಲೀಸ ಗಟ್ಟೆನ ಅಲ್ಲಲ್ಲೇ.
ಹಾ, ಗೋಪಾಸ್ವಾಮಿ ಎಲ್ಲಿ ಹೋಗ್ತಿದ್ದವ?
ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಭೇಟಿ ಮಾಡ್ತೀವಿ. ಇದಾಗ್ಲಿಲ್ಲ ಅಂದ್ರೆ ಶನಿವಾರದಿಂದ ಇಡೀ ನಮ್ಮ ತಾಲೂಕಿನ ರೈತರು ಹೋರಾಟಕ್ಕೆ ಬೀದಿ ಇಳಿತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಗೋಪಾಸ್ವಾಮಿ ಇಲ್ಲೇ ಬರೋಣ. ಗೋಪಾಸ್ವಾಮಿ ಎಲ್ಲ ಇಲ್ಲೇ ಬರ್ಲಿ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮನವಿ ಪತ್ರವನ್ನ ಕೊಡೋಣ.
ಬರ್ಲಿ, ಮುಂದಕ್ಕೆ ಬರ್ಲಿ, ಇಲ್ಲಿ ಈ ಕಡೆಗೆ
ಇಲ್ಲಿಂದ ಜಿಲ್ಲಾಧಿಕಾರಿಗಳನ್ನ ಎಲ್ಲರೂ ಕೂಡ ಹೋಗಿ ನಾವು ರೈತ ಮುಖಂಡರುಗಳು ಒಂದು ನಾವು ಅರ್ಜಿಯನ್ನ ಕೊಡ್ತೇವೆ.
ಮುಂದಕ್ಕೆ ಬರೋಣ. ಇಲ್ಲೇ ಬಾ ಬಾ, ನೋಡ್ತೀನಿ ಬಾ ನೀನು.
ಶನಿವಾರದಿಂದ ಕೊಡದವರೆ ನಾವು ಎಲ್ಲರೂ ಕೂಡ ಉಗ್ರವಾದ ಹೋರಾಟ ಬೀದಿಗೆ ಇಳಿತೀವಿ.
ಈ ಕಡೆಗೆ ಬಾ, ಈ ಕಡೆಗೆ ಕೊಡ್ತೀನಿ ಬಾ, ಈ ಕಡೆಗೆ. ಇಲ್ಲೇ ಮುಂದೆ ಇದೆ ನೋಡು, ಬಾ, ಇನ್ನು ಮುಂದಕ್ಕೆ ಬಾ.
ಮತ್ತೆ ಚಾನಲ್ ಮುಚ್ಚೋ ಕೆಲಸ ಮಾಡಿಸ್ಕೋಬೇಡಿ ದಯವಿಟ್ಟು. ಇದು ಶತಸಿದ್ಧ, ಯಾವುದೇ
ಆ
ಚನ್ನರಾಯಪಟ್ಟಣ ತಾಲೂಕಿನ ಆಲಗೊಂಡನಹಳ್ಳಿ ಏತ ನೀರಾವರಿ ಯೋಜನೆಗೆ ಮುತ್ತಿಗೆ ಹಾಕಲಿರುವ ಜೆಡಿಎಸ್ ಕಾರ್ಯಕರ್ತರು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಸ್ಥಳದಲ್ಲೇ ಮೊಕ್ಕಾಂ ಹೂಡಿರುವ ಎಸ್ಪಿ ಮಹಮ್ಮದ್ ಸುಜೀತಾ ಬರಗಾಲದಿಂದ ತತ್ತರಿಸಿರುವ ಹಾಸನ ಜಿಲ್ಲೆಗೂ ನೀರು ಬಿಡುವಂತೆ ಆಗ್ರಹಿಸಿದರು.
ಕೇಳ್ತಾ ಇದ್ದೀರಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಡ್ಯಾಮಲ್ಲಿ eight point two eight T M C ನೀರಿದೆ. ಅದರಲ್ಲಿ ನಾವು ಕುಡಿಯೋ ನೀರಿಗೆ ಅಂತಲೇ ಜೂನ್ ಜೂನ್ವರೆಗೂ ಇಟ್ಕೊಂಡಿರೋದು. ಆ ನೀರಲ್ಲಿ ತುಮಕೂರಿಗೆ ಅಂತ ನಾವು ಸಲಹಾ ಸಮಿತಿ ಏನು ನಿರ್ಧಾರ ಕೈಗೊಂಡಿತ್ತು, ಅದ್ರ ಪ್ರಕಾರ ಈಗ ನೀರು ಬಿಟ್ಟಿರೋದು. ತುಮಕೂರು ಜಿಲ್ಲೆಗೆ ಅಂತ ಏನು ಎರಡು ಟಿ ಎಮ್ ಸಿನ ನೀರು ಇಟ್ಟಿದ್ರಲ್ಲ, ಆ ನೀರನ್ನು ಈಗ ಅವರು ತಗೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಈಗ ನಾವು ಏನು ಈಗ ನೀವು ಅಲ್ಪ ಪ್ರಮಾಣ ಪ್ರಮಾಣದಲ್ಲಿ ನೀರು ಕೊಡಿ ಅಂತ ಇದ್ದೀರಲ್ಲ, ಸದ್ಯಕ್ಕೆ ನಾವು ಅವ್ರಿಗೆ ಕನ್ವೆ ಮಾಡ್ಬಿಟ್ಟು ಆಮೇಲೆ ತಮಗೆ ನಿರ್ಧಾರಗಳನ್ನ
ಒಬ್ರು
ನಿಮಿಷ ಒಂದ್ ನಿಮಿಷ eight point two M C eight point two eight T M C ಹೇಳ್ತೀನಿ. ಈಗ ಅದು ಹೊಳೆಗೂ ಬಿಟ್ಟಿದ್ದಾರೆ. ಆ ಹೊಳೆಯಿಂದ ಯಾವ್ಯಾವ ನಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಿಗೆ ನೀರು ತೊಗೊಂಡೋಗ್ಬೇಕಲ್ಲ, ಅದನ್ನು ಅಂದ್ರೆ ಹೊಳೆಯಿಂದ ಲಿಫ್ಟ್ ಮಾಡ್ತಾರೆ ಕುಡಿಯೋ ನೀರಿಗೆ. ಅಂದ್ರೆ ಈಗ ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ
ಸಂಪೂರ್ಣ ಕಾಮಗಾರಿನೇ ಆಗಿಲ್ವಲ್ಲ ಸರ್?
ಅದಲ್ಲ ಅಣ್ಣ,
ಏ ಇಂಜಿನಿಯರ್ ಸಾಹೇಬ್ರೆ, ನೀವು ಒಳ ನೀರು ಬಿಡೋದು ಯಾವ್ದು ಗೊತ್ತೇನ್ರಿ? ಕನ್ನಂಬಾಡಲ್ಲಿ ನೀರು ಬರ್ದಾಗ್ತಾ ಇದೆ, ತಮಿಳ್ನಾಡು ಬಿಟ್ಟಿದ್ದೀರಾ, ಒಳಗ್ ಬಿಡ್ಬೇಡಿ ನಮಗೆ. ಚಾ- ಒಳಗ್ ಹೇಳ್ಬಿಡಿ ನಮ್ಗೆ.
ನಮ್ಮ ಜಿಲ್ಲೆಗೆ ಬಿಡಬೇಕು, ನಮಗೆ ಬಿಟ್ಟು ಮುಂದೆ ಹರಿಸಿ.
ನೀರು ಬಿಡೋದು ಕನ್ನಂಬಾಡಿ ಕಟ್ಟೆಗೆ.
ಹಂಬಲ್ ರಿಕ್ವೆಸ್ಟ್, ನಿಮ್ ಕಾಲು ಬಿದ್ದುಬಿಡ್ತೀನಿ. ಒಂದ್ ನಿಮಿಷ, ನಿಮ್ ಕಾಲು ಬಿದ್ದುಬಿಡ್ತೀನಿ. ನಮ್ಮ ತಾಲೂಕಿನ ಜನತೆಗೆ ಫಸ್ಟ್ ನೀರು ಕೊಡಿ. ಏ, ತಡೀರಿ ಒಂದ್ ನಿಮಿಷ, ನಿಮ್- ನಿಮ್ಗೆ ಇನ್ನೊಂದ್ಸರಿ ಕಾಲು ಬಿದ್ದುಬಿಡ್ತೀನಿ. ನಮ್ಮ ತಾಲೂಕಿಗೆ ಫಸ್ಟ್ ನೀರು, ಕುಡಿಯೋ ನೀರು ಕೊಡಿ. ನಾವು ಬೆಳೆಗೆ ಕೇಳ್ತಾ ಇಲ್ಲ, ಕುಡಿಯಕ್ಕೆ, ದನ ಕರುಗಳಿಗೆ ಅಷ್ಟು ಮಾತ್ರ ಕೊಡಿ.
ನಾವು ಕುಡಿಯಕ್ಕೆ ಕೇಳ್ತಾ ಇರೋದು. ಮತ್ತೆ ಬೆಳೆ ಕಬ್ಬೆಳಕ್ಕಲ್ಲ.
ಕೊಟ್ಬಿಡಿ ನೀವು ತುಮಕೂರು ಕೊಡಿ, ಇಲ್ಲ ಅಂದ್ರೆ ಈ ಹೋರಾಟ ಬೇರೆ ತರ ಆಗುತ್ತೆ. ಖಂಡಿತ.